ಎರಡನೇ ಬಾರಿಗೆ ಸಂಸದರಾಗಿ ಆಯ್ಕೆಯಾದ ರಾಜಮೋಹನ್ ಉಣ್ಣಿತಾನ್ ಮತದಾರರಿಗೆ ಕೃತಜ್ಞತೆ ಸಲ್ಲಿಸಲು ಹೆಣ್ಮಕಜೆ ಪಂಚಾಯತ್ನಾದ್ಯಂತ ಶುಕ್ರವಾರ ಪರ್ಯಟನೆ ನಡೆಸಿದರು ಹೆಣ್ಮಕಜೆ ಯು ಡಿ ಎಫ್ ವತಿಯಿಂದ ಚಬರ್ಕಾಡಿನಿಂದ ಆರಂಗೋಡ ಪರ್ಯಟನೆ ಉದ್ಘಾಟನೆಯನ್ನು ಮಂಜೇಶ್ವರ ಶಾಸಕ ಎ ಎಂ ಅಶ್ರಫ್ ನಡೆಸಿದರು ರವೀಂದ್ರನಾಥ್ ನಾಯಕ್ ಶ್ರೇಣಿ ಅಧ್ಯಕ್ಷತೆ ವಹಿಸಿದರು ಸಂಸದ ರಾಜ್ಮೋಹನ್ ಉಣ್ಣಿತಾನ್ ತಾನು ದ್ವಿತೀಯ ಬಾರಿಗೆ ಅತ್ಯಧಿಕ ಮತಗಳನ್ನು ಗಳಿಸಿದ ಕಾರಣಕ್ಕೆ ಶ್ಲಾಘಿಸಿ ಮತದಾರರಿಗೆ ಕೃತಜ್ಞತೆ ಸಮರ್ಪಿಸಿದರು ಸಭೆಯಲ್ಲಿ ಡಿಸಿಸಿ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ ಜೇಯಸ್ ಮಂಡಲಾಧ್ಯಕ್ಷ ಬಿ ಎಸ್ ಗಾಂಭೀರ್ ಜಯಶ್ರೀ ಕುಲಾಲ್ ರಾಧಾಕೃಷ್ಣ ನಾಯಕ್ ಶೇಣಿ ಲಕ್ಷ್ಮಣ ಪ್ರಭು ಕುಂಬಳೆ ರಮ್ಲಾ ಇಬ್ರಾಹಿಂ ಕುಸುಮಾವತಿ ಟೀಚರ್ ಮಾಲಾಯಿ ನಾಯ್ಕ್ ಅಬ್ದುಲ್ ರಸಾಕ್ ಬಿರ್ಲಾ ಹಮೀದ್ ಅಜ್ಲಡ್ಕ ಹಮೀದಾಲಿ ಕಂದಲ್ ಅಬುಬಕ್ಕರ್ ಪೆರ್ದನೆ ಹೆಣ್ಮಕಜೆ ಮುಸ್ಲಿಂ ಲೀಗ್ ಅಧ್ಯಕ್ಷ ಎಕೆ ಶರೀಫ್ ಸಿದ್ದಿಕ್ ಹಾಜಿ ಖಂಡಿಗೆ ಸಿದ್ದಿಕ್ ಒಳಗಿರು ಹಕೀಂ ಖಂಡಿಗೆ ಆಯಿಷಾ ಎಎ ಅಶ್ರಫ್ ಅಮೇಕಡ ಕಾಂಗ್ರೆಸ್ ನೇತರರಾದ ಅಮು ಅಡ್ಕಸ್ಥಳ ಆನಂದ ಮವ್ವಾರ್ ಐತಪ್ಪ ಕುಲಾಲ್ ಅಬ್ದುಲ್ಲಾ ಕುರಡ್ಕ ರಸಾಕ್ ನಲ್ಕಾ ಯೂತ್ ಕಾಂಗ್ರೆಸ್ ಮಂಡಲಾಧ್ಯಕ್ಷ ಫಾರೂಕ್ ಪಳ್ಳಂ ರಾಜು ಜಾನ್ ಡಿಸೋಜಾ ಮೊದಲಾದವರು ಭಾಗವಹಿಸಿದರು ಚವರ್ಕಾಡಿನಿಂದ ತೆರೆದ ವಾಹನದಲ್ಲಿ ಸಾಗಿ ಬಂದ ಪರ್ಯಟನೆ ಪೆರ್ಲಾಪೇಟೆಯಲ್ಲಿ ಸಮಾಪ್ತಿಗೊಂಡಿತು ಸಂಬಂಧಪಟ್ಟಂತೆ ಸಮರ್ಥ ಸಮರ್ಥ ಅಭ್ಯರ್ಥಿ ನಮ್ಮ ಸಮರ್ಥ ನಾಯಕ ಶ್ರೀ ಶ್ರೀರಾಜಮೋಹನ್ ಅವರು ಎರಡನೇ ಬಾರಿಗೆ ಲೋಕಸಭಾ ಸದಸ್ಯರಾಗಿ ಆಯ್ಕೆಗೆ ಬಂದಿದ್ದಾರೆ ನಮ್ಮೆಲ್ಲರ ನಾಯಕರಾದ ಶ್ರೀರಾಜಸುಮನ್ ಉಲ್ಲೇದಾರ್ ರವರು ಈ ಪ್ರದೇಶದ ಮತದಾರರಲ್ಲಿ ಮತ್ತೊಮ್ಮೆ ಮುಖತವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೋಸ್ಕರ ಇವತ್ತು ಮಂಜೇಶ್ವರದ ಒಂದು ಕೇಂದ್ರದಿಂದ ಅವರ ಪ್ರಯಾಣ ಆರಂಭವಾಗ್ತಾ ಇದೆ ಅವರ ಮನಸ್ಸಲ್ಲಿ ಒಂದು ಸಾಧನವನ್ನು ಗೆದ್ದಿಸಿಕೊಂಡ ನಂತರ ಇಲ್ಲಿನ ಎಲ್ಲ ದುಃಖಗಳಲ್ಲಿ ಸಂತೋಷಗಳಲ್ಲಿ ಭಾಗಿಯಾಗಿ ಭಾರತದ ಪಾರ್ಲಿಮೆಂಟ್ನಲ್ಲಿ ಕಾಸರಗೋಡಿನ ಅಲ್ಪಸಂಖ್ಯಾತ ತುಳು ಭಾಷೆಗಳಿಗೋಸ್ಕರ ಕನ್ನಡ ಭಾಷೆಗಳಿಗೋಸ್ಕರ ಧ್ವನಿಯನ್ನು ಗೆದ್ದು ಪ್ರತ್ಯೇಕವಾಗಿ ಹಿಂದೂ ಮುಸಲ್ಮಾನ ಕ್ರೈಸ್ತವ ಬಾಂಧವರ ಸಾಮರಸ್ಯಕ್ಕೋಸ್ಕರ ಹೋರಾಟವನ್ನು ಮಾಡಿ ಚುನಾವಣೆಗೆ ನಿಂತಾಗ ನಾವೆಲ್ಲ ಪರಸ್ಪರ ಗೆದ್ದವು ಈ ಒಂದು ಚುನಾವಣೆ ಲಾಸ್ಟ್ ಕಳಸ ಚುನಾವಣೆ ಅಂತ ಹೇಳಿದ್ರೆ ವಯನಾಡಿನಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಲಿ ಸಂದರ್ಭದಲ್ಲಿ ಆ ಒಂದು ಅಲೆಯಿಂದ ನಲವತ್ತು ಸಾವಿರ ಒಟ್ಟಿಗೆ ಹುಡುಗ ಗೆದ್ದಿದ್ದಾರೆ நெல்லாம் ஒன்று அந்த ஐந்து இப்போ சாதிரி லவாக ஒரே ஒன்றாக மாத்திர ஒரு லட்சத்தி நாற்பது காணும் നിങ്ങളോട് നന്ദി നന്ദി വാക്കുകളില്ല പറഞ്ഞു ഒരു ഒരു ബന്ധം അതുകൊണ്ട് പേരിൽ ഞാൻ ഈ അവസരം കാര്യം സോമൻ എന്നോട് പറഞ്ഞു എന്നോട് പറഞ്ഞു ഐത്തപ്പ എന്നോട് പറഞ്ഞു എം എൽ എ ഞങ്ങളും എല്ലാം കൂടെ ചേർന്ന് ഈ വകുപ്പ് നമ്മുടെ എന്റെ ഒരു ബന്ധുകൂടാണ് ഇപ്പോഴത്തെ മന്ത്രി അപ്പോ അദ്ദേഹവുമായി സംസാരിച്ചിട്ടാണ് ഞങ്ങൾ പറഞ്ഞ പോലെ നമ്മൾ പ്രവർത്തിച്ചിരുന്നു അല്ലെങ്കിൽ കർണാടകത്തിന്റെ കേരളത്തിന്റെ അതിർത്തിയാണ് ഞങ്ങൾ അടുത്ത ശ്രമം ആരംഭിച്ചിട്ടുണ്ട് മുപ്പത്തിയഞ്ച് ടവറുകൾ ഞാൻ അനുഭവിച്ചിട്ടുണ്ട് മുപ്പത്തിയഞ്ച് കോടി അതുകൂടാതെ കാഞ്ഞങ്ങാട് കാണിയൂർ തീവണ്ടി പാത ആ തീവണ്ടി പാതയെ നോക്കി ആരംഭിക്കണം കർണാടകത്തിൽ നമ്മുടെ ഗവൺമെന്റ് ആണ് രണ്ടര കൊല്ലം കഴിഞ്ഞാൽ കേരളത്തിൽ നമ്മുടെ ഗവൺമെന്റ് ഈ രണ്ട് ഗവൺമെന്റും എൻ ഓ സി കൊടുത്താൽ റെയിൽവേ പകുതി ബാക്കി പകുതി കർണാടകവും കേരളവും വൈകുന്ന തയ്യാറായാൽ കാഞ്ഞങ്ങാട് കാണിയൂർ തീവണ്ടിപാത വന്നാൽ ഏഴ് മണിക്കൂറാണ് ബാംഗ്ലൂർ പോവാൻ ലാഭിക്കുന്നത് അത് കൊണ്ടുവരണം അത് നമ്മുടെ സ്വപ്ന പദ്ധതിയാണ് അപ്പൊ അതുകൊണ്ട് ഒരു നന്ദി ഈ രേഖപ്പെടുത്തി അവസാനിക്കുന്നില്ല നിങ്ങൾക്ക് എല്ലാവർക്കും ശ്രീരാജമോഹൻ ഉള്ളിത്താൻ ലോക്സഭ യാത്രക്കാരിൽ നേരിൽ കാണാനായി ഈ വാഹനത്തിന് തൊട്ടുപിന്നലായി ശ്രീരാജ്മോഹൻ ഉള്ളിത്താൻ വന്നുകൊണ്ടിരിക്കുകയാണ് ിൽ കാസർകോട് ഓരോ രാജ്മോഹൻ ഈ വക്കീളം കോൺഗ്രസ് പ്രസ്ഥാനത്തിന്റെ ശക്തനായ വക്താവ് പ്രയോക്താവുമായി നിറഞ്ഞു നിന്ന് രണ്ടായിരത്തി പത്തൊമ്പതിൽ കാസർകോട് പാർലമെന്റ് മണ്ഡലത്തിൽ നിന്ന് അത്ഭുത വിജയം കാഴ്ചവെച്ച ശ്രീ രാജ്മോഹൻ